ಇವತ್ತು ನಾವು ಕೆಸುವಿನ ದಂಡಿನ ಪಲ್ಯ ಮಾಡುವ ರೀತಿಯನ್ನು ಹೇಳ್ತೇನೆ. ಇದು ನಮ್ಮ ತೋಟದಲ್ಲೇ ಆದ ಕೆಸುವಿನ ದಂಡನ್ನು ಹೀಗೆ ಕತ್ತರಿಸಿಕೊಳ್ಬೇಕು. ಒಂದು ನಾಲ್ಕೈದು ದೊಡ್ಡ ದೊಡ್ಡದು ಇದ್ದರೆ ಸಾಕು, ಒಮ್ಮೆಗೆ ಒಂದು ನಾಲ್ಕೈದು ಮಂದಿಗೆ ಸಾಕಾಗ್ತದೆ. ಹಾಗೆ ಇದನ್ನು ಚೆನ್ನಾಗಿ ಹೀಗೆ ಕಟ್ ಮಾಡಿ ಚೆನ್ನಾಗಿ ತೊಳೆದು ಹೀಗೆ ಅದನ್ನು ತಂದು ಇದನ್ನು ಸಿಪ್ಪೆಯನ್ನು ತೆಗಿಬೇಕು. ನೋಡಿ, ಹೀಗೆ ತೆಗೆಯುವುದು ಅದರದ್ದು ಸಿಪ್ಪೆ, ಎಲ್ಲ ಸಿಪ್ಪೆಯನ್ನು ತೆಗಿಬೇಕು. ನಮ್ಮ ಅಜ್ಜ ಅಜ್ಜಿ ಹೇಳ್ತಿದ್ರು, ಆಟಿಯಲ್ಲಿ ತಿನ್ನಬೇಕು ಇದನ್ನು, ಒಳ್ಳೆಯದು, ಜೀವಕ್ಕೆಲ್ಲ ಒಳ್ಳೆಯದು ಅಂತೆಲ್ಲ ಹೇಳ್ತಿದ್ರು. ತಿಂದರೆ ಒಳ್ಳೆಯದು, ತುಂಬ ಟೇಸ್ಟ್ ಆಗ್ತದೆ ನೋಡಿ, ನೀವು ಸಹ ಟ್ರೈ ಮಾಡಿ ಒಮ್ಮೆ. ಹೀಗೆ ನೋಡಿ, ಅದ ನಂತರ ಇದನ್ನು ನೋಡಿ ತೆಳ್ಳಗೆ ಹೀಗೆ ಹಚ್ಕೊಳ್ಬೇಕು. ದೊಡ್ಡ ಪೀಸಾದರೂ ಸಾಕ್ತದೆ. ಹೀಗೆ ನೋಡಿ ತೆಳ್ಳಗೆ ಹಚ್ಕೊಂಡು ಒಂದು ಪಾತ್ರೆಯಲ್ಲಿ ತೆಗೆದು ಇಟ್ಕೊಳ್ಬೇಕು. ಅದ ನಂತರ ಅದಕ್ಕೆ ಒಂದು ನೀರುಳ್ಳಿ, ಲಿಂಬೆಹಣ್ಣು ಗಾತ್ರದ ಇದು ಹುಣಸೆ ಹಣ್ಣಿನ ನೀರು, ಮತ್ತು ಅಚ್ಕಾರದ ಪುಡಿ, ಮತ್ತು ಜಜ್ಜಿಟ್ಟ ಬೆಳ್ಳುಳ್ಳಿಯನ್ನೆಲ್ಲ ಸೇರಿಸ್ಕೊಳ್ಳಿಕ್ಕುಂಟು. ಹೀಗೆ ನೋಡಿ, ಎಣ್ಣೆಯನ್ನು ಎರಡು ಸ್ಪೂನ್ ಹಾಕಿದ್ದೇನೆ ನಾನು ಎಣ್ಣೆ. ಮತ್ತು ಅದಕ್ಕೆ ಸ್ವಲ್ಪ ಸಾಸಿವೆಯನ್ನು ಹಾಕಬೇಕು, ಅದು ಪಟ ಪಟ ಅಂತ ಸಿಡಿಬೇಕು. ಆದ ನಂತರ ಅದಕ್ಕೆ ಜಜ್ಜಿಟ್ಟ ಬೆಳ್ಳುಳ್ಳಿಯನ್ನು ಹಾಕಬೇಕು. ಅದನ್ನು ಸ್ವಲ್ಪ ಕಾಯಿಸಬೇಕು. ಈಗ ಕರಿಬೇವಿನ ಸೊಪ್ಪನ್ನು ಹಾಕಬೇಕು. ನೋಡಿ, ಕರಿಬೇವಿನ ಸೊಪ್ಪು ಹಾಕಿ ಸ್ವಲ್ಪ ಅದನ್ನು ಕಾಯಿಸಲಿಕ್ಕೆ ಬಿಟ್ಟ ನಂತರ ನಾವು ಹಚ್ಚಿಟ್ಟ ನೀರುಳ್ಳಿಯನ್ನು ಹಾಕ್ಕೊಳ್ಬೇಕು. ನೀರುಳ್ಳಿಯನ್ನು ಸ್ವಲ್ಪ ಬಾಡುವ ತನಕ ಅದನ್ನು ಆಚೆ ಈಚೆ ಮಾಡಿ ಅದ ನಂತರ ಅದಕ್ಕೆ ನಾವು ಹಚ್ಚಿಟ್ಟ ಕೆಸುವಿನ ದಂಡನ್ನು ಹಾಕ್ಕೊಳ್ಬೇಕಿದ ಇದಕ್ಕೆ. ನೋಡಿ, ಎಲ್ಲ ಕೆಸುವಿನ ದಂಡನ್ನು ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು ನಾವು. ನಿಮಗೆ ಎಷ್ಟು ರುಚಿಗೆ ಉಪ್ಪು ಬೇಕಷ್ಟು ಹಾಕ್ಕೊಳ್ಳಿ. ಅದ ನಂತರ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಳ್ಬೇಕು. ಅದನ್ನು ಮುಚ್ಚಿಡಬೇಕು ಒಂದು ಐದು ನಿಮಿಷ. ನೀವು ಐದು ನಿಮಿಷ ಇದನ್ನು ಬೇಯಿಸ್ಕೊಳ್ಬೇಕು ಮುಚ್ಚಳ ಮುಚ್ಚಿಟ್ಟು. ಅದಕ್ಕೆ ಒಂದು ಎರಡು ಸ್ಪೂನಿನಷ್ಟು ಅಚ್ಕಾರದ ಪುಡಿಯನ್ನು ಹಾಕ್ಕೊಳ್ಬೇಕು. ನಿಮಗೆ ಎಷ್ಟು ಬೇಕು ಖಾರ ಅಷ್ಟು ಹಾಕ್ಕೊಳ್ಳಿ. ನಾನು ಒಂದು ಎರಡು ಸ್ಪೂನಿನಷ್ಟು ಹಾಕ್ಕೊಂಡಿದ್ದೇನೆ. ಅದ ನಂತರ ಅದಕ್ಕೆ ಒಂದು ಲಿಂಬೆಹಣ್ಣು ಗಾತ್ರದಷ್ಟು ನಾವು ಹುಣಸೆ ಹಣ್ಣಿನ ನೀರನ್ನು ಮಾಡಿಟ್ಟಿದ್ದೇವಲ್ಲ, ಅದನ್ನು ಹಾಕ್ಕೊಳ್ಬೇಕು. ಅದ ನಂತರ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಹೀಗೆ ನೋಡಿ ಮಿಕ್ಸ್ ಮಾಡಿಕೊಳ್ಬೇಕು, ಚೆನ್ನಾಗಿ ಮಿಕ್ಸ್ ಮಾಡಿ. ಗ್ಯಾಸಿನ ಉರಿಯನ್ನು ಮೀಡಿಯಮ್ಗೆ ಇಟ್ಕೊಳ್ಳಿ, ಕಡಿಮೆನೇ ಇಟ್ಕೊಳ್ಳಿ, ಯಾಕಂದರೆ ನಾವು ಜಾಸ್ತಿ ನೀರನ್ನು ಸೇರಿಸ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರ ನಾವು ಒಂದು ಸಣ್ಣ ಪೀಸ್ ಬೆಲ್ಲ ಸೇರಿಸ್ಕೊಳ್ಳಿ. ನಾನು ಇದರ ವಿಡಿಯೋದಲ್ಲಿ ತೋರಿಸಲಿಲ್ಲ, ನಾನು ಹಾಕ್ಕೊಂಡಿದ್ದೀನಿ. ಸಣ್ಣದೊಂದು ಪೀಸ್ ಬೆಲ್ಲವನ್ನು ಸೇರಿಸ್ಕೊಳ್ಳಿ, ಚೆನ್ನಾಗಿ ಆಗುತ್ತೆ. ಅದ ನಂತರ ಇದನ್ನು ಮುಚ್ಚಳ ಮುಚ್ಚಿ ಹತ್ತು ನಿಮಿಷ ಕುದಿಸಿದರೆ ಸಾಕು. ನೋಡಿ ಹೇಗೆ ಬಂದಿದೆ ಅಂತ ನೋಡಿ, ಚೆನ್ನಾಗಿ ಬರುತ್ತೆ. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಹೀಗೇನೆ ಬರುತ್ತೆ, ಭಾರಿ ರುಚಿಯಾಗುತ್ತೆ. ಹೀಗೇನೆ ರೆಸಿಪಿಯನ್ನು ಮಾಡಿ. ನಾವು ನಮ್ಮ ಅಜ್ಜಿ ಹೇಳಿದ್ದು ಹೀಗೇನೆ ಮಾಡ್ತಿದ್ರು ನಮಗೆ ಪದಾರ್ಥ, ಹಾಗೆ ನಾವು ಸಹ ನಾನು ಸಹ ಟ್ರೈ ಮಾಡಿದ್ದು, ನೀವು ಸಹ ಟ್ರೈ ಮಾಡಿ. ಮತ್ತು ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.